ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಮಕರ ರಾಶಿಯವರ ಲೈಫಲ್ಲಿ ಅಸಫಲತೆ ಅನುಭವಿಸಲಿಕ್ಕೆ ಯಾವುದೆಲ್ಲ ಒಂದು ಕಾರಣ ಇರ್ತದೆ, ಮಕರ ರಾಶಿಯವರು ಜೀವನದಲ್ಲಿ ಫೇಲ್ಯೂರ್ ಆಗಲಿಕ್ಕೆ ಯಾವುದೆಲ್ಲ ಒಂದು ಕಾರಣ ಇರ್ತದೆ ಅಂತ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸಾಮಾನ್ಯವಾಗಿ ನಾವು ಮೇಷದಿಂದ ಈ ಧನು ರಾಶಿಯವರೆಗೆ ಅವ್ರ ಲೈಫಲ್ಲಿ ಏನೆಲ್ಲ ಲೈಫಲ್ಲಿ ಫೇಲ್ಯೂರ್ ಆಗಲಿಕ್ಕೆ ಅಥವಾ ಅಸಫಲತೆ ಹೊಂದಲಿಕ್ಕೆ ಏನೆಲ್ಲ ಕಾರಣ ಅಂತ ಒಂದು ತಿಳ್ಕೊಂಡಿದ್ದೇವೆ. ಇವತ್ತು ಮಕರ ರಾಶಿಯ ಬಗ್ಗೆ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಮಕರ ರಾಶಿ ಅನ್ನೋದು ಒಂದು ಶನಿಯ ರಾಶಿ ಅಂತ ಹೇಳ್ಬೋದು. ಶನಿಯ ರಾಶಿ ಮಕರ ರಾಶಿ. ಶನಿ ಇದರ ಅಧಿಪತಿಯಾಗಿರ್ತಾನೆ. ಮಕರ ಮತ್ತು ಕುಂಭದ ರಾಶಿ ಶನಿ. ಇಲ್ಲಿ ನಾವು ಮಕರ ರಾಶಿಯವರ ಲೈಫಲ್ಲಿ ಫೇಲ್ಯೂರ್ ಆಗಲಿಕ್ಕೆ ಮುಖ್ಯ ಕಾರಣ ಅಂತ ಹೇಳಿದರೆ, ಇದರಲ್ಲಿ ಮೊದಲನೇ ಕಾರಣ ಅಂತ ಹೇಳಿದ್ರೆ, ಇವರಿಗೆ ಈ ಮಕರ ರಾಶಿಯವರಿಗೆ ಮಾತಿನಲ್ಲಿ ಕಂಟ್ರೋಲ್ ಇರಲ್ಲ. ಮಾತಾಡುವಾಗ ಅವರು ಮಾತಿನಲ್ಲಿ ಒಂದು ನಿಯಂತ್ರಣ ಇರಲ್ಲ. ಇವ್ರು ಏನಂತಾರೆ, ಮಕರ ರಾಶಿಯವರು ಏನಂತ ಹೇಳಿದ್ರೆ, ಮಾತಾಡುವಂಥ ಮಾತಿನ ಭರದಲ್ಲಿ ಏನೇನೆಲ್ಲ ಹೇಳಿಬಿಡ್ತಾರೆ ಇವರು ಮಕರ ರಾಶಿಯವರು. ಅಂದರೆ ಇದು ಏನಾಗ್ತದೆ ಅಂತ ಹೇಳಿದ್ರೆ, ಇದು ಬೇರೆಯವರಿಗೆ, ಇವರಿಗೆ ಫ್ರಂಟಲ್ಲಿರುವವರಿಗೆ ತುಂಬ ಒಂದು ಇರಿಟೇಟ್, ಕಿರಿಕಿರಿ ಆಗುತ್ತೆ. ಆ ಕಾರಣ ಇವರು ಮಕರ ರಾಶಿಯವರು ಮಾತಾಡುವಾಗ ಒಂದು ಸರಿಯಾಗಿ ಒಂದು ಆಲೋಚನೆ ಮಾಡಿ, ಸ್ವಲ್ಪ ತುಂಬ ಯೋಚಿಸಿ, ತುಂಬ ಎದುರಲ್ಲಿರುವಂಥ ವ್ಯಕ್ತಿಗಳಿಗೆ ಆ ಮಾತು ಯಾವುದೆಲ್ಲ ಒಂದು ಪರಿಣಾಮ ಬೀರ್ತದೆ ಅಂತ ತಿಳ್ಕೊಂಡು ಮಾತಾಡೋದು ಒಳ್ಳೆಯದು. ಹೀಗಾಗಿ ಮಕರ ರಾಶಿಯವರ ಒಂದು ಲೈಫಲ್ಲಿ ಫೇಲ್ಯೂರ್ ಆಗಲಿಕ್ಕೆ ಇವರ ಮಾತು ಕೂಡ ಒಂದು ಕಾರಣ ಆಗ್ತದೆ. ಇನ್ನು ಎರಡನೇ ಕಾರಣ ಅಂತ ಹೇಳಿದ್ರೆ, ಇವರಿಗೆ ಮಕರ ರಾಶಿಯವರಿಗೆ ತಮ್ಮ ಒಂದು ಪ್ರತಿಭೆಯನ್ನು ಸರಿಯಾದ ಸಮಯಕ್ಕೆ ಒಂದು ವ್ಯಕ್ತಪಡಿಸಲಿಕ್ಕೆ ಆಗಲ್ಲ. ಅಂದರೆ ಆ ಪ್ರೆಸೆಂಟೇಷನ್ ಕೊಡಲಿಕ್ಕಾಗಲ್ಲ ಇವರಿಗೆ. ತಮ್ಮಲ್ಲಿ ಒಂದು ಈ ಮಕರ ರಾಶಿಯವರಿಗೆ ಒಂದು ಎಷ್ಟೊಂದು ಪ್ರತಿಭೆ ಇದ್ದಿದ್ದರೂ ಕೂಡ ಅದನ್ನು ಒಂದು ಸರಿಯಾದ ಒಂದು ಸಮಯಕ್ಕೆ ವ್ಯಕ್ತಪಡಿಸಲಿಕ್ಕೆ ಆಗಲ್ಲ ಇವರಿಗೆ. ಮತ್ತು ಅದೇ ರೀತಿ ತಮ್ಮ ಮಾತನ್ನು ಕೂಡ ಹಾಗೆ, ತಮ್ಮ ಮಾತು ಅಥವಾ ಫೀಲಿಂಗ್ಸನ್ನು ಸರಿಯಾದ ಸಮಯಕ್ಕೆ ವ್ಯಕ್ತಪಡಿಸಲಿಕ್ಕೆ ಆಗಲ್ಲ. ಅದು ಮಾತು ಮತ್ತು ಇವರಿಗೆ ತಮ್ಮ ಒಂದು ಫೀಲಿಂಗ್ಸನ್ನು ಸರಿಯಾಗಿ ವ್ಯಕ್ತಪಡಿಸಲಿಕ್ಕೆ ಆಗಲ್ಲ ಇವರಿಗೆ. ಇದು ಕೂಡ ಇವರಿಗೊಂದು ಲೈಫಲ್ಲಿ ಫೇಲ್ಯೂರ್ ಆಗಲಿಕ್ಕೆ ಕಾರಣ ಆಗ್ತದೆ. ಇದು ಯಾವ ಥರ ಅಂತ ಹೇಳಿದ್ರೆ, ಈಗ ಇವರಿಗೆ ಮಕರ ರಾಶಿಯವರಿಗೆ ಒಬ್ಬ ವ್ಯಕ್ತಿಯ ಬಗ್ಗೆ ತುಂಬ ಒಂದು ಪ್ರೀತಿ ಇದೆ ಅಂತ ತಿಳ್ಕೊಳ್ಳಿ, ಅದನ್ನು ಅವರಿಗೆ ವ್ಯಕ್ತಪಡಿಸಲಿಕ್ಕಾಗಲ್ಲ. ಒಬ್ಬ ವ್ಯಕ್ತಿ ಮೇಲೆ ಒಂದು ಎಷ್ಟೊಂದು ಪ್ರೀತಿ ಪ್ರೇಮ ಇದ್ದರೂ ಕೂಡ ಅದನ್ನು ಆ ವ್ಯಕ್ತಿಗೆ ಒಂದು ವ್ಯಕ್ತಪಡಿಸಲಿಕ್ಕೆ ಕಷ್ಟ ಆಗ್ತದೆ ಇವರಿಗೆ. ಇದು ಏನಾಗ್ತದೆ ಅಂತ ಹೇಳಿದ್ರೆ, ಆ ಮತ್ತೊಬ್ಬ ವ್ಯಕ್ತಿಗೆ ಇವರಿಗೆ ತನ್ನ ಮೇಲೆ ಒಂದು ಪ್ರೀತಿ ಇಲ್ಲ, ಫೀಲಿಂಗ್ಸ್ ಇಲ್ಲ ಅಂತ ಅಂದ್ಕೋತಾರೆ. ಆದರೆ ಇವರಿಗೆ ಮನಸ್ಸಿನೊಳಗಡೆ ಇರ್ತದೆ, ಪ್ರೀತಿ ಇರ್ತದೆ. ಅದನ್ನು ಇವರಿಗೆ ಒಂದು ಹೊರಗಡೆ ವ್ಯಕ್ತಪಡಿಸಲಿಕ್ಕೆ ಕಷ್ಟ ಆಗುತ್ತೆ ಈ ಮಕರ ರಾಶಿಯವರಿಗೆ. ಇದು ಕೂಡ ಇವರಿಗೆ ಲೈಫಲ್ಲಿ ಒಂದು ಫೇಲ್ಯೂರ್ ಆಗಲಿಕ್ಕೆ ಒಂದು ಕಾರಣ ಆಗ್ಬೋದು.
ನೆಕ್ಸ್ಟು ಮೂರನೇ ಕಾರಣ ಅಂತ ಹೇಳಿದ್ರೆ, ಇವತ್ತು ತುಂಬ ಒಂದು ಅತಿಯಾದ ಒಂದು ಮೊಂಡುತನ ಜಾಸ್ತಿ ಇವರಿಗೆ, ಮಕರ ರಾಶಿಯವರಿಗೆ. ತುಂಬ ಒಂದು ಮೊಂಡುತನ ಮತ್ತು ಹಠಮಾರಿತನ, ಮತ್ತು ತಾನು ಹೇಳಿದ್ದೇ ಆಗಬೇಕಂತಾರೆ ಇವರು ಮಕರ ರಾಶಿಯವರು. ಮತ್ತು ತಾನು ಹಿಡಿದ ಒಂದು ಮಲಕ್ಕೆ ಮೋರೆ ಕೊಂಬು ಅಂತ ಒಂದು ವಾದ ಮಾಡೋದು ಜಾಸ್ತಿ. ಇದರಿಂದ ಇವರ ಒಂದು ಅತಿಯಾದ ಒಂದು ಹಠಮಾರಿತನದ ಕಾರಣ ಇವರು ಈ ಬೇರೆಯವರ ಮಾತನ್ನು ಕೇಳಲ್ಲ. ತಮಗಿಂತ ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಆದರೂ ಸ್ವಲ್ಪ ಅನುಭವಿಗಳ ಮಾತು ಕೇಳಲ್ಲ. ಇದು ಈ ಒಂದು ಹಠಮಾರಿತನ, ಮೊಂಡುತನ ಇವರಿಗೆ ಲೈಫಲ್ಲಿ ಅಸಫಲತೆಗೆ ಕಾರಣ ಆಗ್ತದೆ. ಇನ್ನು ನಾಲ್ಕನೇ ಕಾರಣ ಅಂತ ಹೇಳಿದ್ರೆ, ಮತ್ತು ಒಂದು ಈ ನಾಲ್ಕನೇ ಕಾರಣ ಅಂತ ಹೇಳಿದ್ರೆ, ಇವರಿಗೆ ಒಂದು ತುಂಬ ಒಂದು ಆಲಸ್ಯ ಸ್ವಭಾವ ಜಾಸ್ತಿ ಇರ್ತದೆ. ಇದು ಮೂಲತಃ ಒಂದು ಶನಿ ರಾಶಿಯಾದ ಕಾರಣ ಆ ಆಲಸ್ಯ ಸ್ವಭಾವ ಇವರಿಗೆ ಇದ್ದೇ ಇರ್ತದೆ. ಅಂದರೆ ಯಾವುದೇ ಒಂದು ಪ್ರಮುಖ ಕಾರ್ಯಗಳನ್ನು ಇವರು ಮುಂದೂಡ್ತಾರೆ. ಇವತ್ತು ಮಾಡುವಂಥ ಕೆಲಸವನ್ನು ನಾಳೆಗೆ ಮುಂದೂಡ್ಬೋದು, ನಾಡ್ದಕ್ಕೆ ಮುಂದೂಡ್ಬೋದು. ಈ ಥರ ಒಂದು ಅಗತ್ಯ ಒಂದು ತುಂಬ ಇಂಪಾರ್ಟೆಂಟ್ ಕೆಲಸವನ್ನು ಮುಂದೂಡುವ ಪ್ರವೃತ್ತಿ ಕಾರಣ ಇದು ಕೂಡ ಇವರಿಗೆ ಲೈಫಲ್ಲಿ ಫೇಲ್ ಆಗಲಿಕ್ಕೆ ಕಾರಣ ಆಗುತ್ತೆ. ಇದು ಮಕರ ರಾಶಿಯವರು ಲೈಫಲ್ಲಿ ಫೇಲ್ ಆಗಲಿಕ್ಕೆ ಅಥವಾ ಲೈಫಲ್ಲಿ ಅಸಫಲತೆ ಆಗಲಿಕ್ಕೆ ಮುಖ್ಯ ಕಾರಣಗಳು. ಇದಕ್ಕೆ ಪರಿಹಾರ ಉಪಾಯ ಅಂತ ಹೇಳಿದ್ರೆ, ಈ ನಿಮಗೆ ಮಾತಿನಲ್ಲಿ ಸ್ವಲ್ಪ ಕಂಟ್ರೋಲ್ ಇರಬೇಕು. ಅಂದರೆ ಬೇರೆಯವ್ರ ಹತ್ರ ಏನೇನೋ ಮಾತಾಡಬಾರ್ದು, ಮಾತಲ್ಲಿ ಒಂದು ಕಂಟ್ರೋಲ್ ಇರಬೇಕು. ಮತ್ತು ಒಂದು ನಿಮ್ಗೆ ಏನೋ ಒಂದು ಪ್ರತಿಭೆ ಅಥವಾ ಏನೋ ಒಂದು ಫೀಲಿಂಗ್ಸ್ ಇದ್ದರೂ ಕೂಡ ನಿಮಗೆ ಧೈರ್ಯವಾಗಿ ಬೇರೆಯವ್ರ ಹತ್ರ ಹೇಳ್ಕೊಳ್ಬೇಕು. ಇಲ್ಲ ಅಂತ ಹೇಳಿದ್ರೆ ತುಂಬ ಕಷ್ಟ ಆಗ್ತದೆ ನಿಮಗೆ. ಮತ್ತು ನೆಕ್ಸ್ಟ್ ಅಂತ ಹೇಳಿದ್ರೆ, ಈ ಅತಿಯಾದ ಒಂದು ಮೊಂಡುತನ, ಹಠಮಾರಿತನ ಬಿಡಬೇಕು. ಅಂದರೆ ತುಂಬ ಇವರಿಗೆ ಸ್ವಲ್ಪ ವಾದ ಮಾಡುವ ಪ್ರವೃತ್ತಿ ಜಾಸ್ತಿ ಇರ್ತದೆ. ಆ ಕಾರಣ ಸ್ವಲ್ಪ ಈ ಹಠಮಾರಿತನ, ಮೊಂಡುತನನ ಬಿಡಬೇಕು. ಮತ್ತು ತಾನೇ ಒಂದು ಶ್ರೇಷ್ಠ ವ್ಯಕ್ತಿ ಅಂತ ಅಂದ್ಕೋಬಾರ್ದು. ಯಾಕಂದರೆ ಅವರವರಿಗೆ ಎಲ್ಲರಿಗೂ ಕೂಡ ಅವರವರದ್ದೇ ಒಂದು ಪ್ರತಿಭೆ ಇರ್ತದೆ. ಆ ಕಾರಣ ತಾನೇ ಒಂದು ದೊಡ್ಡ ವ್ಯಕ್ತಿ ಅಂತ ಒಂದು ಆ ಒಂದು ಅಹಮನ್ನು ಬಿಡಬೇಕು. ನೆಕ್ಸ್ಟು ತುಂಬ ಆಲಸ್ಯ ಸ್ವಭಾವ ಬಿಡಬೇಕು. ಅಂದರೆ ಕೆಲಸವನ್ನು ಮುಂದೂಡುವಂಥ ಪ್ರವೃತ್ತಿ, ಆಲಸ್ಯ ಸ್ವಭಾವವನ್ನು ಬಿಟ್ಟರೆ ನೀವು ಸ್ವಲ್ಪ ಲೈಫಲ್ಲಿ ಸಕ್ಸಸ್ಸು ಪಡಿತೀರಿ. ಇದು ಮಕರ ರಾಶಿಯವರ ಅಸಫಲತೆಗೆ ಕಾರಣ ಮತ್ತು ಅದಕ್ಕೆ ಪರಿಹಾರ ಉಪಾಯಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಕುಂಭರಾಶಿಯವರ ಒಂದು ಲೈಫಲ್ಲಿ ಫೇಲ್ಯೂರ್ ಆಗಲಿಕ್ಕೆ ಯಾವುದೆಲ್ಲ ಒಂದು ಕಾರಣ ಇರುತ್ತೆ ಅಂತ ತಿಳ್ಕೊಳ್ಳೋಣ.